ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
Amit Shah, C T Ravi, Congress ಮತ್ತು ಅಂಬೇಡ್ಕರ್. ಟಿವಿ ಫೋರ್ಟೀನ್ಗೆ ಸ್ವಾಗತ. ನಾನು ಶ್ರೀದುರ್ಗಾ. ಬಿಜೆಪಿಯಲ್ಲಿ ಬಚ್ಚಲು ಬಾಯಿಗೇನು ಕೊರತೆ ಇಲ್ಲ. ಬಾಯ್ ಬಿಟ್ರೆ ವಿಷ, ಬಾಯ್ ಬಿಟ್ರೆ ಹೊಲಸು, ಬಾಯ್ ಬಿಟ್ರೆ ಅಶ್ಲೀಲ ಪದ, ಬಾಯ್ ಬಿಟ್ರೆ ಕೊಳಕು ಭಾಷೆ. ಇಂತಹ ವಿಷಯದಲ್ಲಿ ಒಬ್ಬೊಬ್ಬರು ಒಂದೊಂದು ಪಿ ಎಚ್ ಡಿ ಮಾಡಿದ್ದಾರೆ. ಈಶ್ವರಪ್ಪನಂತೂ ನಾಲ್ಕೈದು ಪಿ ಎಚ್ ಡಿ ಮಾಡಿ ಈಗ ಕೆಲಸವಿಲ್ಲದೆ ಕುಳಿತಿದ್ದಾರೆ. ಹಾಗೆಯೇ ಯತ್ನಾಳ್, ಶರಣ್ ಪಂಪ್ವೆಲ್, ಹರೀಶ್ ಪೂಂಜಾ, ಪ್ರತಾಪ್ ಸಿಂಹ, ಅನಂತಕುಮಾರ್ ಹೆಗಡೆ, ಶೋಭಾ ಕಾರಂದ್ಲಾಜೆ, ಸಿ ಟಿ ರವಿ ಒಬ್ರ ಇಬ್ರ ಹೇಳುತ್ತಾ ಹೋದ್ರೆ ಪಟ್ಟಿಯು ಆಂಜನೇಯನ ಬಾಲದಂತೆ ಉದುದ್ದಾಗಿ ಸಾಗುತ್ತದೆ. ಜೀವನ ಚೈತ್ರ ಪಿಕ್ಚರ್ ಅಲ್ಲಿ ಅಣ್ಣವರು ಹೇಳುವ ಇವರೆಲ್ಲ ಒಂದೊಂದು ಮೊತ್ತುಗಳು ಅನ್ನುವ ವೈರಲ್ ಡೈಲಾಗ್ ನೆನಪಿಗೆ ಬರುತ್ತೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಅಂತಹ ದಟ್ಟ ದರಿದ್ರ ಮನಸ್ಥಿತಿಯ ವೀರರು ಇವರೆಲ್ಲ. ಅಸಲಿಗೆ ಸಿ ಟಿ ರವಿ ಒಂದು ಹೆಣ್ಣನ್ನ ಈ ಮಟ್ಟಕ್ಕೆ ಹೀಯಾಳಿಸಿ ಕೆಟ್ಟ ಪದ ಬಳಸುತ್ತಾರೆಂದ್ರೆ ಅವರ ಮನಸ್ಥಿತಿ ಎಂತಹದು ಎಂಬುದು ಅರ್ಥವಾಗಿ ಬಿಡುತ್ತೆ. ಈ ಮನಸ್ಥಿತಿಯನ್ನ ಕುರಿತು ವಕೀಲ ಪುನೀತ್ ಅಪ್ಪು ಮಾರ್ಮಿಕವಾಗಿ ಹೇಳುತ್ತಾರೆ. ಶೀಲ ಶಂಕಿಸುವುದು ತುಂಬಾ ಹಳೆಯ ಚಾಳಿ, ರಾಮಾಯಣ ಕಾಲದ್ದು ಅಂತ. ಈ ನಿಟ್ಟಿನಲ್ಲಿ ಯೋಚಿಸಿದರೆ ಅದು ಸತ್ಯ ಎನಿಸಿಬಿಡುತ್ತೆ. ಸ್ವತಃ ದೇವರಾದ ರಾಮನು ಸೀತೆಯ ಶೀಲವನ್ನು ಶಂಕಿಸಿ ಕಾಡಿಗಟ್ಟುತ್ತಾನೆ. ಅದರಿಂದ ಪ್ರೇರಣೆ ಪಡೆದು ಇಂದಿಗೂ ಮಹಿಳೆಯರನ್ನ ಶೀಲದ ವಿಷಯದಲ್ಲಿ ಶೋಷಿಸಲಾಗುತ್ತಿದೆ. ಆಕೆಯನ್ನ ಮಾನಸಿಕವಾಗಿ ಕೊಲ್ಲುವ ಇಂತಹ ನಡೆಗಳು ಪರಂಪರೆಯ ಚಾಳಿ ಎಂದು ಸುಮ್ಮನಾಗಬೇಕೆ? ಸಿ ಟಿ ರವಿಯ ಈ ನಡೆ ಸಾಮಾಜಿಕ ಜಾಲತಾಣವೂ ಸೇರಿದಂತೆ ಹಲವಾರು ಕಡೆಗಳಲ್ಲಿ ಚರ್ಚೆಯಾಗುತ್ತಿದೆ. ಕಾಂಗ್ರೆಸ್ ಪಕ್ಷವಂತೂ ಅಕ್ಷರಶಃ ತಿರುಗಿ ಬಿದ್ದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಕೆಟ್ಟಾತಿ ಕೆಟ್ಟ ಪದಗಳಲ್ಲಿ ನಿಂದಿಸಿದ ಸಿ ಟಿ ರವಿಯನ್ನ ನಿನ್ನೆ ರಾತ್ರಿ ಪೊಲೀಸರು ಅಕ್ಷರಶಃ ಎತ್ತಾಕಿಕೊಂಡು ಹೋಗಿದ್ದಾರೆ. ಅಸಲಿಗೆ ಸಿ ಟಿ ರವಿ ಈ ಪರಿ ರೊಚ್ಚಿಗೆದ್ದದಕ್ಕೆ ಬೇರೆಯದೇ ಕಾರಣವಿದೆ. ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಮೊನ್ನೆ ಸಂಸತ್ತಿನಲ್ಲಿ ಭಾಷಣ ಮಾಡುವಾಗ ಈ ದೇಶದ ಮಹಾನ್ ನಾಯಕ, ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡಿದ್ರು.
अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता।
ಅವರ ಮಾತಿನ ವಿರುದ್ಧ ವ್ಯಾಪಕ ಆಕ್ರೋಶ ಎದ್ದಿದೆ. ಆ ಆಕ್ರೋಶದ ಮುಂದುವರಿದ ಭಾಗವಾಗಿ ನಿನ್ನೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಆಡಳಿತ ಪಕ್ಷದ ಸದಸ್ಯರು ಕೂರುವ ಎಲ್ಲಾ ಕುರ್ಚಿಗಳ ಮುಂದೆ ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋಗಳನ್ನ ಇಟ್ಟು ಪ್ರತಿಭಟಿಸಿದರು. ಅದು ಕೇವಲ ವಿಧಾನಸಭೆಯಲ್ಲದೆ ಸಿಟಿ ರವಿ ಕೂರುವ ವಿಧಾನ ಪರಿಷತ್ನಲ್ಲೂ ಸೇಮ್ ಟು ಸೇಮ್ ಪ್ರತಿಭಟನೆಯನ್ನ ಕಾಂಗ್ರೆಸ್ ಶಾಸಕರು, ಸದಸ್ಯರು ದಾಖಲಿಸಿದ್ರು. ಅತ್ತ ದೆಹಲಿಯಲ್ಲಿ I M Ambedkar ಎಂಬ ಭಿತ್ತಿ ಪತ್ರವನ್ನ ಹಿಡಿದು ಇಂಡಿಯಾ ಒಕ್ಕೂಟದ ಸದಸ್ಯರು ಅಮಿತ್ ಶಾನ ರಾಜೀನಾಮೆಯನ್ನ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ದೆಹಲಿಯ ಚುನಾವಣೆ ಹತ್ತಿರ ಇರುವ ಕಾರಣ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅಮಿತ್ ಶಾ ಅವರ ಅಂಬೇಡ್ಕರ್ ವಿರೋಧಿ ನಿಲುವನ್ನ ದೆಹಲಿಯ ಪ್ರತಿಯೊಬ್ಬ ಮತದಾರರಿಗೂ ತಲುಪಿಸುತ್ತೇನೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಇತ್ತ Karnataka ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಅಮಿತ್ ಶಾ ಹೇಳಿಕೆಯನ್ನ ವಿರೋಧಿಸಿ ಬಹಿರಂಗ ಪತ್ರವನ್ನೇ ಬರೆದಿದ್ದಾರೆ. ಇದು ಬಿಜೆಪಿಗೆ, ಮೋದಿಯವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಪ್ರಜ್ಞಾವಂತರು ಮತ್ತು ಪ್ರತಿಪಕ್ಷಗಳು ಸರಿಯಾದ ನಿಟ್ಟಿನಲ್ಲಿ ಪಟ್ಟು ಬಿಡದೆ ಪ್ರತಿಭಟನೆಯನ್ನು ತೀವ್ರಗೊಳಿಸಿದರೆ ಬಿಜೆಪಿ ಮತ್ತು ಮೋದಿ ಎಷ್ಟೇ ತಿಪ್ಪರ್ಲಾಕ ಹಾಕಿದರೂ ಅಮಿತ್ ಶಾನ ತಲೆದಂಡವನ್ನು ತಪ್ಪಿಸಲು ಸಾಧ್ಯವೇ ಇಲ್ಲ. ಸೊ ಇಂತಹ ವಿಷಮ ಪರಿಸ್ಥಿತಿಯನ್ನ ಹೇಗಾದ್ರೂ ಮಾಡಿ ಸರಿ ಮಾಡಬೇಕು, ವಿಷಯವನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡಬೇಕು ಎಂಬ ಹುನ್ನಾರದಿಂದ ಸಿ ಟಿ ರವಿ ಸಂಬಂಧವೇ ಇಲ್ಲದ, ಈಗಾಗಲೇ ಸುಳ್ಳೆಂದು ಸಾಬೀತಾಗಿರುವ ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಎಂಬ ವಿಷಯವನ್ನ ತನ್ನ ಕಿಡಿಗೇಡಿ ಮನಸ್ಥಿತಿಯಿಂದ ಕೆದಕಿದ್ದಾರೆ. ಸಿ ಟಿ ರವಿಯ ಈ ಹುನ್ನಾರದ ಬಗ್ಗೆ ಅರಿವಿದ್ದ ಲಕ್ಷ್ಮೀ ಹೆಬ್ಬಾಳ್ಕರ್, ಹಾಗಾದ್ರೆ ನೀವು ಆಕ್ಸಿಡೆಂಟ್ ಮಾಡಿದ್ರಲ್ಲ, ನಿಮ್ಮನ್ನು ಕೊಲೆಗಾರ ಅನ್ನಬಹುದಲ್ವಾ ಅಂತ ಎದುತ್ತರ ಕೊಟ್ಟಿದ್ದಾರೆ. ಸಚಿವೆಯ ಬಾಯಿಂದ ಈ ಮಾತನ್ನ ನಿರೀಕ್ಷಿಸಿದ್ದ ಸಿ ಟಿ ರವಿಯ ಒಳಗಿದ್ದ ಪುರುಷಾಹಂಕಾರ, ಸ್ತ್ರೀ ದ್ವೇಷಿ ಮನಸ್ಥಿತಿ ಜಾಗೃತಗೊಂಡು ನೀನು ಎಂದು ಐದಾರು ಬಾರಿ ಕೂಗಿದ್ದಾರೆ. ಅಲ್ಲಿಗೆ ಸಿ ಟಿ ರವಿ ಅಂದುಕೊಂಡಿದ್ದು ತೀರ ಸುಲಭವಾಗಿ ಕೈಗೊಂಡಿತು. ಅಮಿತ್ ಶಾನ ಅಂಬೇಡ್ಕರ್ ವಿರೋಧಿ ಹೇಳಿಕೆಯನ್ನ ಕಡಾತುಂಡವಾಗಿ ಖಂಡಿಸುತ್ತಿದ್ದ ಕಾಂಗ್ರೆಸ್ಸಿಗರು ಆ ವಿಷಯವನ್ನ ಅಲ್ಲಿಗೆ ಬಿಟ್ಟು ಈಗ ಸಿ ಟಿ ರವಿಯ ವಿರುದ್ಧ ನಿಂತಿದ್ದಾರೆ. ಸುವರ್ಣಸೌಧದ ಆವರಣದಲ್ಲೇ ಸಿ ಟಿ ರವಿಯ ಮೇಲೆ ಹಲ್ಲೆ ಮಾಡುವ ಪ್ರಯತ್ನವೂ ಆಯಿತು. ಸ್ವತಃ ಮುಖ್ಯಮಂತ್ರಿಗಳೇ ಪೊಲೀಸರು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಹೇಳಿಕೆ ಕೊಟ್ಟ ಒಂದೆರಡು ಗಂಟೆಗಳಲ್ಲಿ ಸಿ ಟಿ ರವಿ ಅರೆಸ್ಟ್ ಆಗಿದ್ದಾರೆ. ಸೊ ಈಗ ರಾಜ್ಯ ಕಾಂಗ್ರೆಸ್ ಸದಸ್ಯರು ಅಮಿತ್ ಶಾನನ್ನ ಮರೆತು ಬಿಟ್ಟಿದ್ದಾರೆ. ಹೀಗೆ ಮರೆಯುವುದು ಕಾಂಗ್ರೆಸ್ಗರಿಗೆ ನೀರು ಕುಡಿದಷ್ಟು ಸುಲಭ. ಯಾಕೆಂದ್ರೆ ಕಾಂಗ್ರೆಸ್ಗೆ ಡಾಕ್ಟರ್ ಅಂಬೇಡ್ಕರ್ ಅಂದ್ರೆ ಮೊದಲಿನಿಂದಲೂ ಇಷ್ಟವಿಲ್ಲ. ಅವರು ಸಂವಿಧಾನದ ರಚನಾ ಸಭೆಗೆ ಬರಬಾರ್ದು ಅಂತ ಕುತಂತ್ರ ಮಾಡಿ ಕಮ್ಯುನಿಸ್ಟ್ನೊಂದಿಗೆ ರಾಜಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ತೀರಾ ಹೀನಾಯವಾಗಿ ಸೋಲಿಸುತ್ತಾರೆ.
ಅವರು ತೀರಿಕೊಂಡ ನಂತರವೂ ಅವರಿಗೆ ಸರಿಯಾದ ಗೌರವಯುತ ಸಂಸ್ಕಾರ ಕೂಡ ಮಾಡಲಿಲ್ಲ. ಅವರ ಸ್ಮಾರಕಕ್ಕೆ ದೆಹಲಿಯಲ್ಲಿ ಜಾಗ ಕೂಡ ನೀಡಲಿಲ್ಲ. ಕನಿಷ್ಠ ಅವರ ಪಾರ್ಥಿವ ಶರೀರವನ್ನ ದೆಹಲಿಯಿಂದ ಮುಂಬೈಗೆ ಸಾಗಿಸಲು ವಿಮಾನದ ವ್ಯವಸ್ಥೆಯನ್ನು ಕೂಡ ಅಂದಿನ ಕಾಂಗ್ರೆಸ್ ಸರ್ಕಾರ ಮಾಡಲೇ ಇಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಸಚಿವರಾಗಿ ಮಂಡಿಸಿದ್ದ ಮಹತ್ವದ ಹಿಂದೂ ಕೋಡ್ ಬಿಲ್ ವಿರುದ್ಧ ಧ್ವನಿ ಎತ್ತಿ ಹಿಂದೂ ಮಹಾಸಭಾದೊಂದಿಗೆ ಪ್ರತಿಭಟಿಸಿ ಹಿಂದೂ ಕೋಡ್ ಬಿಲ್ ಮಂಡನೆಯಾಗದಂತೆ ತಡೆದದ್ದೇ ಇದೇ ಕಾಂಗ್ರೆಸ್. ಬಾಬಾ ಸಾಹೇಬರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಲು ಮೀನಾಮೇಷ ಎನಿಸಿದ್ದು ಇದೇ ಕಾಂಗ್ರೆಸ್. ಇದೀಗ ಇವರ ಅಂಬೇಡ್ಕರ್ ಜಪಕ್ಕೆ ಮೂಲ ಕಾರಣ ಮೋದಿ. ಹೌದು, ಮೋದಿ ಇಡೀ ಭಾರತವನ್ನ ಆವರಿಸಿಕೊಂಡಂತೆ ಬೆಳೆದು ಮೂರು ಬಾರಿ ಪ್ರಚಂಡವಾಗಿ ಗೆಲ್ಲದೆ ಇದ್ದಿದ್ರೆ ಕಾಂಗ್ರೆಸ್ಗೆ ಬಾಬಾ ಸಾಹೇಬರು ಲೆಕ್ಕಕ್ಕೇನೆ ಇರ್ತಿರ್ಲಿಲ್ಲ. ಮೋದಿ ಮೇಲಿನ ಭಯ, ಮೋದಿಯನ್ನು ಸೋಲಿಸಲೇಬೇಕೆಂಬ ಏಕೈಕ ಉದ್ದೇಶದಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ಜಪ ಮಾಡುತ್ತಿದ್ದಾರೆ ಅಷ್ಟೇ. ನೀವು ಗಮನಿಸಿ ನೋಡಿ, ತೀರಾ ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಬ್ಯಾನರ್ಗಳಲ್ಲಿ ಅಂಬೇಡ್ಕರ್ ಭಾವಚಿತ್ರ ಕಾಣಿಸಿಕೊಳ್ಳುತ್ತಿದೆ. ಬರೀ ಗಾಂಧಿ ನೆಹರು ಫೋಟೋ ಹಾಕಿಕೊಂಡ್ರೆ ನಮಗೆ ಉಳಿಗಾಲವಿಲ್ಲ ಎಂಬುವ ಭಯಾತಂಕದಿಂದ ಕಾಂಗ್ರೆಸ್ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕಾಯಿನ್ ಆಗಿ ಬಳಸಿಕೊಳ್ಳುತ್ತಿದೆ ಅಷ್ಟೇ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
Amit Shah, C T Ravi, Congress ಮತ್ತು ಅಂಬೇಡ್ಕರ್.